26ನೆಯ ಕಾರ್ಗಿಲ್ ವಿಜಯೋತ್ಸವವನ್ನು ಬೀದರ್ನಲ್ಲಿ ಆಚರಿಸಲಾಯಿತು. ಬೀದರ್ನ ಜಿಲ್ಲಾ ಉಸ್ತುವಾರಿ ಸಚಿವರ ಕಾರ್ಯಾಲಯದಿಂದ ಡಾಕ್ಟರ್ BR Ambedkar ವೃತ್ತದವರೆಗೆ ಪಂಜಿನ ಮೆರವಣಿಗೆಯ ಮುಖಾಂತರ ಹುತಾತ್ಮರಾದಂತಹ ವೀರ ಯೋಧರಿಗೆ ನಮನವನ್ನು ಸಲ್ಲಿಸುವುದರೊಂದಿಗೆ 26ನೇ ಕಾರ್ಗಿಲ್ ವಿಜಯೋತ್ಸವವು ಭಾರತೀಯ ಜನತಾ ಪಾರ್ಟಿ ಯುವ ಮೋರ್ಚಾ ಬೀದರ್ ವತಿಯಿಂದ ಅಂಬೇಡ್ಕರ್ ವೃತ್ತದ ಬಳಿಯಲ್ಲಿ ಪಟಾಕಿಯನ್ನು ಸಿಡಿಸಿ ಸಂಭ್ರಮಿಸಲಾಯಿತು. ಈ ಪಂಜಿನ ಮೆರವಣಿಗೆ ಜಿಲ್ಲಾ ಉಸ್ತುವಾರಿ ಕಚೇರಿ ಆವರಣದಿಂದ ಡಾಕ್ಟರ್ BR Ambedkar ವೃತ್ತದವರೆಗೆ ಪಂಜಿನ ಮೆರವಣಿಗೆಯ ಮುಖಾಂತರ ಕಾರ್ಗಿಲ್ನಲ್ಲಿ ಹುತಾತ್ಮರಾದಂಥ ವೀರ ಯೋಧರಿಗೆ ಜಯಘೋಷವನ್ನು ಕೂಗಿ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಎನ್ನುವ ಮಾತುಗಳನ್ನು ಹೇಳಿದರು. ಈ ಪಂಜಿನ ಮೆರವಣಿಗೆ ಉದ್ದಕ್ಕೂ "ಸುನ್ ಲೋ ಬೇಟಾ ಪಾಕಿಸ್ತಾನಿ, ತೇರಾ ಬಾಪ್ ಹೇ ಹಿಂದೂಸ್ತಾನಿ, ದೂದ್ ಮಾಂಗೆ ತೋ ಖೀರ್ ದೇಂಗೆ, ಕಾಶ್ಮೀರ್ ಮಾಂಗೆ ತೋ ಚೀರ್ ದೇಂಗೆ" ಎನ್ನುವ ಜಯಘೋಷದೊಂದಿಗೆ ಪಂಜಿನ ಮೆರವಣಿಗೆ ಉದ್ದಕ್ಕೂ ಜಯಘೋಷವನ್ನು ಕೂಗಿದ್ರು. ಈ ಪಂಜಿನ ಮೆರವಣಿಗೆಯಲ್ಲಿ ಜಿಲ್ಲಾಧ್ಯಕ್ಷರಾದ ಸೋಮನಾಥ್ ಪಾಟೀಲ್, ಈಶ್ವರ್ ಸಿಂಗ್ ಠಾಕೂರ್, ನಗರಾಭಿವೃದ್ಧಿ ಪ್ರಾಧಿಕಾರದ ಮಾಜಿ ಅಧ್ಯಕ್ಷರಾದ ಬಾಬುರ್ ವಾಲಿ, ಶಶಿಧರ್ ಹೊಸಳ್ಳಿ ಸೇರಿದಂತೆ ಅನೇಕ ಬಿಜೆಪಿಯ ಮುಖಂಡರುಗಳು, ಪದಾಧಿಕಾರಿಗಳು, ಮಂಡಲದ ಅಧ್ಯಕ್ಷರು ಸೇರಿದಂತೆ ಅನೇಕರು ಈ ಪಂಜಿನ ಮೆರವಣಿಗೆಯಲ್ಲಿ ಭಾಗಿಯಾಗಿ ಕಾರ್ಗಿಲ್ನಲ್ಲಿ ಹುತಾತ್ಮರಾದ ವೀರ ಯೋಧರಿಗೆ ನಮನವನ್ನ ಸಲ್ಲಿಸಿದ್ರು. ಹಾಗೆ ಪಂಜಿನ ಮೆರವಣಿಗೆಯಲ್ಲಿ ಭಾಗಿಯಾಗಿದ್ರು.
ಕಾರ್ಗಿಲ್ ವಿಜಯೋತ್ಸವಕ್ಕೆ, ಕಾರ್ಗಿಲ್ ವಿಜಯೋತ್ಸವಕ್ಕೆ, ಕಾರ್ಗಿಲ್ ವಿಜಯ! ವೀರ್ ಜವಾನ್, ವೀರ್ ಜವಾನ್! भारत माता की! सुन लो बेटा पाकिस्तान, बाप तेरा हिंदुस्तान, दूध मांगे तो खीर देंगे, मांगे तो खीर देंगे। भारत माता की!
कश्मीर मांगे तो
भारत माता की!
99ರಲ್ಲಿ ನಮ್ಮ ದೇಶ ಕಂಡಂತ ಅತ್ಯಂತ ಯಶಸ್ವಿ ಪ್ರಧಾನಿಗಳು, ಮೇಧಾವಿಗಳಾದಂತ ಅಟಲ್ ಬಿಹಾರಿ ವಾಜಪೇಯಿ ಅವರು ಒಂದು ಮಾತನ್ನು ಹೇಳ್ತಾ ಇದ್ರು, ದೋಸ್ತ್ ಬದಲ್ ಸಕ್ತೆ ಹೈ ಲೇಕಿನ್ ಪಡೋಸಿ ನಹಿ ಬದಲ್ ಸಕ್ತೆ ಅಂತೇಳಿ. ಅದಕ್ಕೆ ನಾಯಿ ಬಾಲ ಡೊಂಕು ಇರುವಂತ ಪಾಕಿಸ್ತಾನವನ್ನು ಸುಧಾರಣೆ ಮಾಡ್ಬೇಕಂತ ಹೇಳಿ ಬಸ್ನಲ್ಲಿ ಲಾಹೋರ್ ಯಾತ್ರೆ ಮಾಡಿದ್ರು. ಆದ್ರೆ ಆ ಯಾತ್ರೆ ಆದ ನಂತರ ಕೆಲವೇ ದಿನಗಳಲ್ಲಿ ಪಾಕಿಸ್ತಾನ ಭಾರತದ ಬೆನ್ನಿಗೆ ಚೂರಿ ಹಾಕಿ ಭಾರತದ ಕಾರ್ಗಿಲ್ ಹಾಗೂ ಮತ್ತು ದ್ರಾಸ್ ಪ್ರದೇಶಗಳಲ್ಲಿ ಒಂದು ಶಿಮ್ಲಾ ಒಪ್ಪಂದದಂತೆ ಚಳಿಗಾಲದಲ್ಲಿ ನಮ್ಮ ಸೈನಿಕರು ಹಾಗೂ ಪಾಕಿಸ್ತಾನ ಸೈನಿಕರು ವಾಪಸ್ ಹೋದ ನಂತರ ಆ ಗುಡ್ಡಗಾಡುಗಳ ಆಯಕಟ್ಟಿನ ಪ್ರದೇಶದಲ್ಲಿ ಅವರ ಸೈನಿಕರನ್ನು ಒಂದು ಸಿವಿಲ್ ಡ್ರೆಸ್ ನಲ್ಲಿ ನುಗ್ಗಿಸಿ ಭಾರತದ ಜೊತೆ ಕಾಲ್ ಕೆರೆದು ಯುದ್ಧಕ್ಕೆ ನಿಲ್ತಾರೆ. ಬಹುಶಃ ಅವರಿಗೆ 1965 ಮತ್ತು 1971 ಎರಡೂ ಯುದ್ಧಗಳು ಮರೆತು ಹೋಗಿದ್ದು. ಅದಕ್ಕಾಗಿ ಅವರು ಕಾರ್ಗಿಲ್ನಲ್ಲಿ ಬಂದು ಭಾರತದ ಪ್ರದೇಶವನ್ನು, ಗಡಿಭಾಗವನ್ನು ಆಕ್ರಮಿಸಿಕೊಂಡಿದ್ದಕ್ಕಾಗಿ ನಮ್ಮ ಸೈನಿಕರು ಬಹಳ ಒಳ್ಳೆ ರೀತಿಯಲ್ಲಿ ಅವರಿಗೆ ಒಂದು ಉತ್ತರವನ್ನು ಕೊಟ್ಟು ಅವರನ್ನು ಹಿಮ್ಮೆಟ್ಟಿಸಿದ ಅಷ್ಟೇ ಅಲ್ಲ, ಆ ಒಂದು ಯುದ್ಧದಲ್ಲಿ ನಮ್ಮ ಸೈನಿಕರು ಕೂಡ 527 ಜನ ನಮ್ಮ ಭಾರತೀಯ ಸೈನಿಕರು ಬಲಿದಾನ ಕೊಟ್ಟಿದ್ರು. ಅದರಲ್ಲಿ 4 ಜನ ಸೈನಿಕರಿಗೆ ಮರಣೋತ್ತರ ಪರಮವೀರ ಚಕ್ರ ಪ್ರಶಸ್ತಿ, ಸೈನ್ಯದ ಅತ್ಯಂತ ಉನ್ನತ ಪ್ರಶಸ್ತಿ ಲಭ್ಯವಾಗಿದೆ. ಆ ಯುದ್ಧದಲ್ಲಿ ಬಹುಶಃ ಪಾಕಿಸ್ತಾನದ ಕೂಡ 400ರಿಂದ 4000 ಸೈನಿಕರು ಸತ್ತೋಗಿದ್ರು ಅನ್ನುವಂತ ಒಂದು ಮಾಹಿತಿ ಇದೆ. ಆ ಒಂದು ಯುದ್ಧದಲ್ಲಿ ಪಾಕಿಸ್ತಾನವನ್ನು ಹಿಮ್ಮೆಟ್ಟಿಸಿದಂತ ವೀರ ಸೈನಿಕರ ನೆನಪಿಗಾಗಿ ಇವತ್ತ ದೆಹಲಿಯಲ್ಲಿಯೂ ಕೂಡ ಒಂದು ಸ್ಮಾರಕ ಆಗಿದೆ. ಪ್ರಧಾನಮಂತ್ರಿಗಳು ಹಿಂದೆ ಇದ್ದಂತ ಒಂದು ಬ್ರಿಟಿಷರ ಸ್ಮಾರಕವನ್ನು ತೆಗೆದು ಇವತ್ತ ಆ ವೀರ ಹುತಾತ್ಮರ ನೆನಪಿನಲ್ಲಿ ಒಂದು ಒಳ್ಳೆ ಸ್ಮಾರಕವನ್ನು ಮಾಡಿದ್ದಾರೆ ನಮ್ಮ ಇಂಡಿಯಾ ಗೇಟ್ ಹತ್ರ. ಆ ರೀತಿಯಾಗಿ ಇವತ್ತು ಆ ಸೈನಿಕರ ನೆನೆಸ್ಕೊಳ್ಳೋದು ಪ್ರತಿ ಭಾರತೀಯನ ಒಂದು ಅವಶ್ಯಕತೆ ಇದೆ. ಇವತ್ತು ಭಾರತೀಯ ಜನತಾ ಪಕ್ಷ ಇಡೀ ದೇಶಾದ್ಯಂತ ಎಲ್ಲಾ ಕಡೆ ಈ ವಿಜಯ ದಿವಸವನ್ನು ಬೀದರ್ ಸೇರಿದಂತೆ ಬೀದರ್ ಜಿಲ್ಲೆಯ ಎಲ್ಲಾ ತಾಲೂಕಾ ಕೇಂದ್ರಗಳಲ್ಲಿ ಇವತ್ತು ವಿಜಯ ದಿವಸವನ್ನು ನಾವು ಈ ಒಂದು ಮಶಾಲ್ ಯಾತ್ರೆಯೊಂದಿಗೆ ಆಚರಣೆ ಮಾಡ್ತಾ ಇದ್ವಿ. ಅದೇ ರೀತಿಯಾಗಿ ಇತ್ತೀಚಿನ ದಿನಗಳಲ್ಲಿ ಯಾರಾದ್ರೂ ನಮ್ಮ ಭಾಗದ ಹುತಾತ್ಮರಿದ್ರೆ ಅವರಿಗೆ ಸನ್ಮಾನ ಮಾಡ್ಬೇಕೆಂಬುದಿತ್ತು. ನಮ್ಮ ಜಿಲ್ಲೆಯಲ್ಲಿ ಅದು ಯಾವುದೂ ಇರ್ಲಾರ್ದಕ್ಕೆ ನಾವು ಆ ಸನ್ಮಾನ ಮಾಡಲಿಲ್ಲ. ಅದಕ್ಕೆ ಬದಲಾಗಿ ಇವತ್ತು ಮಶಾಲ್ ಯಾತ್ರೆಯನ್ನು ಮಾಡಿ ಇವತ್ತು ಆ ಸೈನಿಕರ ಬಲಿದಾನವನ್ನು ನೆನಪು ಮಾಡ್ಕೊಂಡಿದ್ದೀವಿ.
ಕಾರ್ಗಿಲ್ ವಿಜಯೋತ್ಸವ, 26ನೆಯ ಕಾರ್ಗಿಲ್ ವಿಜಯೋತ್ಸವ ಭಾರತೀಯ ಜನತಾ ಪಕ್ಷದ ಯುವ ಮೋರ್ಚಾದ ನೇತೃತ್ವದಲ್ಲಿ ನಡೆಸಲಾಯಿತು. ಈಗಾಗಲೇ ನಮ್ಮ ಜಿಲ್ಲಾಧ್ಯಕ್ಷರು ಸವಿಸ್ತರವಾಗಿ ಹೇಳಿದರು. 1999ರಲ್ಲಿ ನಮ್ಮನ್ನು ಕೆಣಕಿದಂತ ಪಾಕಿಸ್ತಾನ ಸೋಲುಂಡಿತು. ಮೊನ್ನೆ 2025ರಲ್ಲೂ ಕೂಡ ಕೆಣಕಿ ಸೋಲುಂಡಿತು. ಪಾಕಿಸ್ತಾನಕ್ಕೆ ಇವತ್ತು ಈ ಒಂದು ವಿಜಯೋತ್ಸವದ ಮುಖಾಂತರ ಒಂದು ಎಚ್ಚರಿಕೆಯನ್ನು ಕೊಡ್ತೇವೆ. ನೀವು ಎಷ್ಟೇ ಸಲ ಕೆಣಕಿದರೂ ಕೂಡ ನಿಮ್ಮನ್ನು ಹುಕ್ಕು ಹೊಡೆಯುವಂತ ಸಾಮರ್ಥ್ಯ ಭಾರತದಲ್ಲಿದೆ. ನೀವು ಕದ್ದು ಬರುವುದು, ನಾವು ಹುಕ್ಕು ಹೊಡೆಯೋದು, ಇದು ಕಾಲಾನುಕಾಲ ನಡೆಯುತ್ತೆ ಅನ್ನುವಂಥ ಸಂದೇಶವನ್ನ ಈ ವಿಜಯೋತ್ಸವದ ಮುಖಾಂತರ ತಿಳಿಸಿ, ಈ ವಿಜಯೋತ್ಸವದಲ್ಲಿ ವೀರ ಮರಣ ಹೊಂದಿರುವಂತಹ ಎಲ್ಲಾ ಸೈನಿಕರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳಿ ನಾವು ಬೇಡ್ಕೋತೀವಿ.
ಪರಿಣಾಮವಾಗಿ ಅದು ದ್ರಾಸ್, ಬಟಾಲಿಕ್ ಅಂತ ಬೆಟ್ಟಗಳಲ್ಲಿ, ಗುಡ್ಡಗಳಲ್ಲಿ ಯುದ್ಧವನ್ನ ಮಾಡಿ ಅಡಗಿ ಕೂತಂತ ಪಾಕಿಸ್ತಾನಿಗಳನ್ನ ತಕ್ಕ ಪಾಠ ಕಲಿಸಿ ವಿಜಯವನ್ನ ಸಾಧಿಸಿದಂತ ವಿಶೇಷವಾದಂತ ದಿನ.
ಇದು ಗೆಲುವು ನಮ್ಮ ಸೈನಿಕರಿಗೆ, ಅವತ್ತಿನ ನಮ್ಮ ಸರ್ಕಾರಕ್ಕೆ ಹೋಗುತ್ತೆ. ಈ ಸಂದರ್ಭದಲ್ಲಿ ಎಲ್ಲರಿಗೂ ಕೂಡ ನಾನು ವಿಜಯ ದಿವಸದ ಶುಭಾಶಯಗಳನ್ನ ಕೋರ್ತೇನೆ.